ಏನೂ ಇಲ್ಲ, ನಮ್ಮ ಮಾಮ ಒಂದ್ ಬೇರೆ ಮದ್ವೆ ಮಾಡ್ಕೊಂಡಿದ್ರು. ಅವನು ಕರ್ಕೊ ಬರ್ತಾನೆ, ಅವನು ತಕೋ ಬಿಡ್ತಾನೆ, ಅವ್ನು ಸಪ್ರೇಟ್ ಮನೆ ಮಾಡಿ ಇಟ್ಟವನೆ ಅಂತ ಬದ್ಲ ಮಾಡಿ ಇವ್ರಿಗೆ ಇವನ್ ಮಾಡಿರೋದಂತ ಮನೆ ಹತ್ರ ಬಂದು ಜಗಳ ಮಾಡಿ ಅವನ್ ಮಗನ್ಗೆಲ್ಲ ಬಡ್ದಾಕು ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿ ಆಮೇಲೆ ಕರ್ಕೊ ಹೋಗಿ ಇವನ್ಗೆ ಕಾಲ್ ಮಾಡಿ ಅವನು ಬಾರೋ ಏನು ಅಂತ ಕೆಟ್ಟ ಮಾತು ಬೈದು ಕರ್ದ. ಅದಕ್ ನಮ್ಮ ಅಣ್ಣ ಚಿಕ್ಕವನು ಇವನು, ನನ್ಗೇನ್ ಈ ತರ ಮಾತು ಹೇಳೋನಲ್ಲ ಅಂತ ಹೋಗಿರೋದಕ್ಕೆ ನಮ್ಮ ಅಣ್ಣನ್ಗೆ ಲಾಕ್ ಮಾಡ್ಕೊಂಡು ಮೂರ್ ಜನ ಸೇರ್ಕೊಂಡು ಹೊಡೆದಿರೋದು.
ಎಲ್ಲಿ ಲಾಕ್ ಮಾಡಿದ್ರು, ಎಲ್ಲಿ ನೋಡಿದ್ರು ಅಂತ?
ಅವ್ರ ಮನೆಯಲ್ಲೇ ಲಾಕ್ ಮಾಡ್ಕೊಂಡು ಕತ್ತಿಗ್ ಹೊಡೆದಿರೋದು.
ಯಾರ್ಯಾರು ಇದ್ರು ಮನೇಲಿ? ಮನೇಲಿ ಯಾರ್ಯಾರು ಇದ್ರು?
ಆಫ್ರಿದ್ ಅಂತ ಒಬ್ಬ ಹುಡ್ಗ, ಶಬಾನ ಅಂತ ಒಬ್ಬ, ಒಬ್ಬ ಅಲ್ಫಿಯಾ ಅಂತ ಒಬ್ಳು ಇದ್ಲು. ನಮ್ಮ ಅಣ್ಣ ಸಾಕಿಬ್ ಅಂತ, ನನ್ನ ಹೆಸರು ಸಿಮ್ರಾನ್ ಅಂತ.
ಮನೆ ನಿಮ್ಮ ಅಣ್ಣ ಎಲ್ಲಿದ್ರು ಅವಾಗ?
ನಮಗ್ ನ್ಯಾಯ ಕೊಡ್ಸಿ. ನಮ್ಮ ಅಣ್ಣ ನಮ್ಮ ಮನೆಯಲ್ಲಿದ್ರು, ಕೆಲ್ಸಕ್ ಹೋಗಿದ್ದಾನೆ ನಮ್ಮಣ್ಣ.
ಫೋನ್ ಮಾಡ್ತಾರೆ.
ಆಮೇಲೆ ಫೋನ್ ಮಾಡವ್ರೆ, ಫೋನ್ ಮಾಡಿ ನಮ್ಮಣ್ಣ ನಮ್ಮ ಮನೆಗ್ ಬಂದು ಏನಾಯ್ತು ಅಂತ ಕೇಳಿದಕ್ಕೆ ನಮ್ಮಮ್ಮ ಈ ತರ ಆಗಿದೆ ಅಂದಿದ್ದಷ್ಟೇ. ಅದಕ್ಕೆ ಕೇಳ್ಕೊಂಡ್ ನಮ್ಮಮ್ಮ ಮಾತ್ ಕೇಳ್ಕೊಂಡ್ ಹೋಗಿರೋದ್ ನಮ್ಮಣ್ಣ. ಕೇಳ್ಬಿಟ್ಟು ಹೋಗಿ ಆ ತರ ಮಾಡಿರೋದು, ಈ ತರ ಮಾಡಿ ಈ ತರ ಮಾತ್ ಹೇಳೋನಲ್ಲ ಅಂತ ಕೆಟ್ಟ ಮಾತ್ ಬೈದವನಲ್ಲ ಅಂತ ಹೋಗಿರೋದ್ ನಮ್ಮಣ್ಣ. ಅದಕ್ಕೆ ಈ ತರ ಹಿಂಸೆ ಕೊಟ್ಟು ಸಾಯ್ಸಾಕಿದ್ದಾನೆ. ಅವನ್ಗೆ ನ್ಯಾಯ ಕೊಡ್ಸಿ ನಮ್ಗೆ, ಇಲ್ಲ ಅಂದ್ರೆ ನಮ್ ಕೈಗ್ ಬಿಡಿರಿ, ಇಲ್ಲ ಅಂದ್ರೆ ಪೊಲೀಸ್ ಅವ್ರು ತುಂಬಾ ದುಡ್ಡು ತಿನ್ಕೊಂಡು ಅವ್ರ ಮಾತ್ ಕೇಳ್ತಾರೆ, ಇಲ್ಲ ಅಂದ್ರೆ ನಮ್ ಕೈಗ್ ಬಿಡಿರಿ ಅವ್ರಿಗೆ, ನಾವೇ ಏನ್ ಮಾಡೋದು ಮಾಡ್ತೀವಿ.
ಈ ಮುಂಚೆ ಗಲಾಟೆ ಆಗಿತ್ತ?
ಏನು ಗಲಾಟೆ ಇಲ್ಲ, ನಾವ್ ಚೆನ್ನಾಗಿದ್ವಿ. ಮನೆಯಲ್ಲಿ ಇದ್ದಿದ್ ನಮ್ಮ ಅಣ್ಣನ್ ಕರ್ದಿರೋದು, ಕೆಟ್ಟ ಮಾತ್ ಬೈದು ಕರ್ದಿರೋದು ನಮ್ಮ ಅಣ್ಣನ್ಗೆ. ಅವ್ರವ್ರ ಮ್ಯಾಟರ್ದಲ್ಲಿ ನಮ್ಮ ಅಣ್ಣನ್ ಸಾಯ್ಸಿರೋದು ಅವ್ರು, ಅವ್ರವ್ರ ಮ್ಯಾಟರ್ ಆಗಿರೋದು ಅದು. ನಮ್ಮ ಅಣ್ಣ ಏನು ಮಾಡಿಲ್ಲ, ನಮ್ಮ ಅಣ್ಣ ಪುಣ್ಯ ಮಾಡಿರೋದು ಅವರು.
ಈಗ ಪೊಲೀಸವ್ರಿಗೆ ಏನ್ ಕೇಳ್ತಾರೆ ಈಗ ಮಾಡಿದವ್ರಿಗೆ? ಪೊಲೀಸವ್ರಿಗೆ ಇವಾಗ ಅರೆಸ್ಟ್ ಆಗಿದ್ರಲ್ಲ, ಅವ್ರಿಗೆ ಏನ್ ಮಾಡ್ಬೇಕು, ಏನ್ ಶಿಕ್ಷೆ ಆಗ್ಬೇಕು ಅಂತ?
ಶಿಕ್ಷೆ ಏನು ಇಲ್ಲ, ಇಲ್ಲ ಬಿಡ್ಬಾರ್ದು ಅವ್ರಿಗೆ. ನಾವ್ ಹೆಂಗ ಇದ್ ಮಾಡ್ತಾ ಇದೀವಿ. ಒಂದ್ ವರ್ಷ ಪಾಪು ಇದೆ, ಒಂದ್ ವರ್ಷ ಪಾಪು ಇದೆ, ಚಿಕ್ಕ ಪಾಪು ಇದೆ, ಅದು ಅವ್ರಿಗೆ ಅರ್ಥ ಆಗಿಲ್ಲ. ಅಲ್ಲ.